Hi, welcome back to our YouTube channel. ನಾನಿವತ್ತು ಮ್ಯಾಂಗೋ ತೊಗೊಂಡಿದ್ದೀನಿ. ಏನಕ್ಕಪ್ಪ ಅಂದರೆ ನಾನಿವತ್ತು ಮ್ಯಾಂಗೋ ಹಲ್ವಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ಹೇಳ್ತೀನಿ. ಸೊ ಮ್ಯಾಂಗೋನ ತುರಿದ್ಬಿಟ್ಟು ನಾನು ಒಂದು ಸಕ್ಕರೆ ಹಾಕಿಬಿಟ್ಟು ಆಯಿಲ್ ಅಂದರೆ ಆಯಿಲ್ ಆದರೂ ಸರಿ, ಇಲ್ಲ ಅಂದರೆ ತುಪ್ಪ ಆದರೂ ಸರಿ, ಆ ಥರ ಅದ್ರ ಜೊತೆ ನಾನು ಈ ಥರ ಡ್ರೈ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ ಗೆಳೆಯರೇ. ಸೊ ಈ ಥರ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಒಂದು 15ರಿಂದ 20 ನಿಮಿಷ ಅದೇ ಥರ ಮಾಡ್ಕೋಬೇಕಾಗುತ್ತೆ. ಲೋ ಫ್ಲೇಮಲ್ಲಿ ಇಡಬೇಕಾಗುತ್ತೆ. ಸೊ ಈ ಥರ ಹದಕ್ಕೆ ಬಂದಿದೆ.
ಚಂದಕ್ಕೆ ಚಂದವಂತೆ
ನಾನು ಮುಂಚೆನೇ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲ ತುಪ್ಪದಲ್ಲಿ ಕರೆದ್ಬಿಟ್ಟು ನೋಡಿ ಹೇಗೆ ಈ ಥರ ಹಾಕ್ತಾಯಿದ್ದೀನಿ. ಸೊ ಈ ಥರ ಮನೆಯಲ್ಲಿ ಟ್ರೈ ಮಾಡಿ ಗೆಳೆಯರೆ. ಒಂದು 5 ನಿಮಿಷ ಮಾತ್ರ ಈ ಥರ ಫ್ರೈ ಮಾಡ್ತಾರೆ ಹಾಕಿಬಿಟ್ಟು, ಮತ್ತು ಒಂದು ಬೌಲ್ಗೆ ತುಪ್ಪ ಆ್ಯಡ್ ಮಾಡಿಬಿಟ್ಟು ಸೊ ಈ ಥರ ಹಾಕೋಬೇಕಾಗುತ್ತೆ ಹಲ್ವಾನ. ಸೊ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಫ್ರಿಡ್ಜಲ್ಲಿ ಇಡ್ಬೋದು. ಫ್ರಿಡ್ಜ್ ಇಲ್ಲ ಅಂತ ಅಂದರೆ ಒಂದು half an hour, 1 hour ನೀವು ಒಂದು ಬೌಲಲ್ಲಿ ಹಾಕಿಟ್ರೆ ಸೊ ಈ ಥರ ಗಟ್ಟಿಯಾಗಿ ಹದಕ್ಕೆ ಬರುತ್ತೆ. ಇದನ್ನು ನಾನು ಒಂದು ಪ್ಲೇಟ್ಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ ಹೇಗೆ ಬಂದಿದೆ ಅಂತ.
ಮೌನದ ರೂಪವೇ ಅಂದ,
ನೋಡ್ತಾ ಇದ್ದೀರಲ್ಲ ಗೆಳೆಯರೇ ಹೇಗೆ ಬಂದಿದೆ ಅಂತ. ಸೊ ಈ ಥರ ನೀವು ಒಂದು ಅರ್ಧ ಸ್ಲೈಸ್ ಕಟ್ ಮಾಡಿ ತಿಂದು ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಒಟ್ಟಿನಲ್ಲಿ ಎಲ್ಲ ತಿಂದಿದ್ದಾರೆ. ಸೊ ಇದಕ್ಕೆ ಚಿತ್ರಾನ್ನ ಆಗಲಿ, ಪುಳಿಯೋಗರೆ ಆಗಲಿ, ನೀವು ಯಾವುದ್ರ ಜೊತೆ ಆದರೂ ತಿನ್ಬೋದು, ಇಲ್ಲಾಂದರೆ ಹಾಗೂ ತಿನ್ಬೋದು, ಓಕೆನಾ? ಸೊ ನೀವು ಒಂದು ಸಲ ಮನೆಗೆ ಟ್ರೈ ಮಾಡಿ. ಧನ್ಯವಾದಗಳು.